ಹುಮ್ನಾಬಾದ್ ಭಾಲ್ಕಿ ಮಧ್ಯ ನಡೆಯುವ ದರೋಡೆಯನ್ನ ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆ ಪಿಎಸ್ಐ ಹನುಮಂತ್ ಮತ್ತು ಸಿಬ್ಬಂದಿ ವರ್ಗ. ಕಳೆದ ರಾತ್ರಿ ಎರಡು ಗಂಟೆ ಸುಮಾರು ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಕುರುಬಖೇಳ್ಗಿ ಗ್ರಾಮದ ವ್ಯಾಪ್ತಿಯಲ್ಲಿ ಧರಿಸಿದ್ದೇಶ್ವರ ಬಳಿ ಹುಮ್ನಾಬಾದ್ ಭಾಲ್ಕಿ ಮುಖ್ಯ ರಸ್ತೆಯಲ್ಲಿ ಐದು ಜನರು ಮಾರಕಾಸ್ತ್ರಗಳನ್ನು ಹಿಡಿದು ರಸ್ತೆಯಲ್ಲಿ ಬರುವ ವಾಹನಗಳನ್ನು ತಡೆದು ದರೋಡೆ ಮಾಡಲು ಹೊಂಚು ಹಾಕುತ್ತಿರುವ ಐದು ಜನ ದರೋಡೆಕೋರರಲ್ಲಿ ನಾಲ್ಕು ಜನರನ್ನ ಚಿಂಚೋಳಿ ಪೊಲೀಸ್ ಠಾಣೆಯ ಪಿಎಸ್ಐ ಹನುಮಂತ್ ಮತ್ತು ಸಿಬ್ಬಂದಿಗಳು ವಶಕ್ಕೆ ಪಡೆದು ಅವರಿಂದ ನೂರಾರು ಗ್ರಾಂ ಖಾರದ ಪುಡಿ ಹಾಗೂ ಮಾರಕ ಅಸ್ತ್ರಗಳನ್ನು ಜಪ್ತಿ ಮಾಡುವ ಮೂಲಕ ವಶಕ್ಕೆ ಪಡೆದು ಇನ್ನೊಬ್ಬ ದರೋಡೆಕೋರನಿಗಾಗಿ ಹುಡುಕುವ ಪ್ರಯತ್ನ ನಡೆಸುತ್ತಿದ್ದಾರೆ. ಇದರಲ್ಲಿ ಜಿಲ್ಲೆಯಲ್ಲಿ ನಡೆಯಬಹುದಾದ ಬಹುದೊಡ್ಡ ದರೋಡೆಯನ್ನು ತಪ್ಪಿಸಲಾಗಿದೆ ಎಂದು ತಿಳಿಸಲಾಗಿದೆ.